ಮನೆಯಲ್ಲಿ ಭದ್ರವಾಗಿ ಇರು. ನಿನ್ನನ್ನು ಇಲ್ಲಿ ಯಾವ ನೆನಪಿಗೆ ಬಂದು ಕಾಪಾಡುದಿಲ್ಲ.
ಥು, ನಾ ಮರದ ಮೋಸದಿಂದ ಒಂದು ಹೆಣ್ಣನ್ನು ತ- ಜಂಬದ ಮಾತನಾಡ್ತಾ ಇದೆಯಲ್ಲ, ನೀ ಎಂತ ಗಂಡಸು ಹೇಳಿ.
ಏನಂದಲ್ಲ?
ಮಂತ್ರಿಗಳೇ, ಏನ್ ಮಾಡುತ್ತಿರುವಿರಿ ನೀವು? ಅವರು ಡಿ ಸಿ, ಮೇಲಾಗಿ ಒಂದು ಹೆಣ್ಣು, ಅಂಥವ್ರ ಮೇಲೆ ಕೈ ಮಾಡುತ್ತಿರುವಿರಲ್ಲ, ಇದು ಸರಿನಾ? ನೀವು ಮಾಡುತ್ತಿರುವುದು ತಪ್ಪು.
ಏನ್ ಪೃಥ್ವಿ, ಇವಳ ಪರವಾಗಿ ಮಾತನಾಡ್ತೀಯ? ಇವಳೇನು ನಿನ್ನನ್ನು ಕಟ್ಕೊಂಡವಳ ಇಲ್ಲ ಇಟ್ಕೊಂಡವಳ?
ಏ ತ್ರಿಕಾಲ, ನಿನ್ನ ಬಾಯೋ ಇಲ್ಲ ಬಚ್ಚಲ ಮೋರಿಯೋ, ಧಿಕ್ಕಾರವಿರಲಿ ನಿನ್ನ ಬದುಕಿಗೆ.
ಧಿಕ್ಕಾರ, ಅಧಿಕಾರ, ರಾಜಕೀಯ ಅಧಿಕಾರ.
ಮಂತ್ರಿಗಳೇ, ನಿಮ್ಮ ಅಧಿಕಾರ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಇಂಥ ನಿಷ್ಠಾವಂತ ಅಧಿಕಾರಿಗಳ ಮೇಲೆ ತೇರಿಸಬೇಡಿ. ನೋಡಿ, ಅವ್ರಿಗೇನಾದ್ರೂ ಈಗ ಹೆಚ್ಚ ಕಡಿಮೆ ಆದ್ರೆ ನೀವು ನಮ್ಮ ಡಿಪಾರ್ಟ್ಮೆಂಟ್ನಿಂದ.